ಯಾರು ಬರಬೇಕು?
ನೋಡ್ರಿ, ಮೋದಿಜಿಯವರ ಬರೋರು. ಯಾಕಂದ್ರೆ ಇದು ಮನಿ ಮಗ ಮನಿ ಮಗಳು, this is all nonsense. ಜಗತ್ತಿಗೆ ಒಬ್ರು ದಾರಿ ದೀಪ ಭಾರತೀಯ ತೋರಿಸೋರು ಅಂದ್ರೆ ಮೋದಿಜಿ ಅವರು. ಸೊ ನಾನು ಸುವರ್ಣ ಯುಗ ಅಂತ ಖಂಡಿತ ಅಂದ್ರೆ ಬಿಜೆಪಿಯಿಂದ. ಸೊ ಡೆಫಿನೆಟ್ಲಿ ಮೋದಿಜಿ ಅವ್ರು ಬರ್ತಾರೆ. ಜಗದೀಶ್ ಶೆಟ್ಟರ್ ಅವರು 50,000ರಿಂದ 1 ಲಕ್ಷ ಲೀಡ್ ಆರಾಮ್ಸೆ ಬರ್ತಾರೆ. ಅದೇನಾರ ಅಪೋಸಿಟ್ ಕ್ಯಾಂಡಿಡೇಟ್ ಹೇಳ್ತಾ ಇದ್ರಲ್ಲ, ನಮ್ಮ ಮನಿ ಮಗ, ನಿಮ್ಮ ಮನಿ ಮಗ, ನಿಮ್ಮ ಮನಿ ಬಾ ದೀಪನ್ನು ಬೆಳಗ್ಲಿ, ದೇಶಕ್ಕೆ ಬೆಳಗಾಕಿ ನಮ್ಮ ಮೋದಿಜಿ ಅದಾರ.
ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತ್ರಿ?
ನಮ್ದ ಬಿಜೆಪಿ, ಜಗದೀಶ್ ಶೆಟ್ಟರ್ ಬರ್ತಾರ.
ಹೌದಾ? ಯಾಕೆ ಬಿಜೆಪಿ ಬರುತ್ತ ಅನ್ಸುತ್ತೆ?
ಯಾಕಂದ್ರೆ ಮೋದಿ ನೋಡಿ ಸಾಕಷ್ಟು ಇದು ಆಗಿದೆ, ಇಂಪ್ರೆಷನ್ ಆಗಿದೆ.
ನೀವು ಲೋಕಲ್ ಲೀಡರ್ ನೋಡಿ ಓಟ್ ಹಾಕ್ತೀರಾ ಅಥವಾ ಸೆಂಟ್ರಲ್ ನೋಡಿ ಹಾಕ್ತೀರಾ?
ಹಾ, ಸೆಂಟ್ರಲ್ ನೋಡ ಓಟ್ ಹಾಕೋದು. ಈಗ ಸೆಂಟ್ರಲ್ ಎಲೆಕ್ಷನ್ ಅಲ್ಲ.
ಅವ್ರು ನೋಡಿ ಓಟ್ ಹಾಕ್ತೀರಾ. ಯಾರು ಬರ್ತಾರೆ, ಯಾರು ಬರಬೇಕು?
ಮೋದಿ ಸರ್ಕಾರ.
ಮೋದಿ?
ಹಾ.
ಯಾಕೆ?
ಯಾಕೆ? ಡೆವಲಪ್ಮೆಂಟ್ ಸಲುವಾಗಿ.
ಬೇರೆ ಪಾರ್ಟಿದವ್ರು ಮಾಡ್ಲಿಕ್ಕಿಲ್ವಾ?
ಅಷ್ಟಾಗಿಲ್ಲ, ಅಷ್ಟಾಗ್ಲಿಕ್ಕೆ.
ಹೇಳಿ.
ಏನಾಯ್ತು?
ಯಾರು ಬರಬೇಕು, ಯಾಕೆ?
ಮೋದಿ ಸರ್ಕಾರ ಬರಬೇಕು. ಯಾಕಂದ್ರೆ ಲಾಸ್ಟ್ 10 ಇಯರ್ಸ್ ಅಲ್ಲಿ ಅವರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಸೊ ಮತ್ತು ಈಗ ಪೀಕ್ ಅಲ್ಲಿ ಬಂದಿದೆ. ಈಗ ಅವರು ಮತ್ತೆ ಚಾನ್ಸ್ ಕೊಟ್ಟಿಲ್ಲ ಅಂದ್ರೆ ಬಹಳಷ್ಟು ಕೆಲಸ ಆಗೋದಿಲ್ಲ. ಸೊ ಅವ್ರಿಗೆ ಕೊಡಬೇಕು.
ಡೆವಲಪ್ಮೆಂಟ್ ಪರ್ಪಸ್ ಅಲ್ಲಿ.
ಹಾ, ಡೆವಲಪ್ಮೆಂಟ್ ಅವರು ಬರಬೇಕು.
ಅಂದ್ರೆ ಈಗ ಯಾರಿಗೆ ಓಟ್ ಹಾಕ್ಬೇಕು, ಯಾರು ಬಂದ್ರೆ ಅಡ್ಡಿ ಇಲ್ಲ, ಇಂಥವ್ರು ಬಂದ್ರೆ ಅಭಿವೃದ್ಧಿ ಆಗ್ತದ?
ಬಿಜೆಪಿ ಬಂದ್ರೆ ಅಭಿವೃದ್ಧಿ ಆಗುತ್ತೆ.
ಬೇರೆ ಪಾರ್ಟಿ ಬಂದ್ರೆ ಆಗ್ಲಿಕ್ಕಿಲ್ವಾ?
ಇಲ್ಲ, ಬಿಜೆಪಿ ಬಂದ್ರೆ ಎಲ್ಲ ಅಷ್ಟು ಇದ್ರೊಳಗೆ ಅದೇ ಅದಲ್ಲ, ಹಂಗಾಗಿ ಬಿಜೆಪಿ ಬಂದ್ರೆ ಚಲೋ ಆಗುತ್ತೆ. ನಮ್ಮ ಅನಿಸಿಕೆ ಚಲೋ.
ಸೇಮ್, ಬಿಜೆಪಿ ಬಂದ್ರೆ.
ಯಾಕೆ? ಒಬ್ಬ ಯೂತ್ಸ್ ಆಗಿ ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಎಕ್ಸ್ಪೆಕ್ಟೇಷನ್?
ಅದೇ ಅದಲ್ರಿ.
ಒಬ್ಬ ಯೂತ್ಸ್ ಆಗಿ ನಿಮ್ಗೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಇಂಥ ಪಾರ್ಟಿ ಬಂದ್ರೆ ಡೆವಲಪ್ಮೆಂಟ್ ಪರ್ಪಸ್ ಹಿಂಗೆಲ್ಲ ಆಗತ್ತೆ ಅಂತ. ಸೊ ಅದೇ.
ಇಲ್ಲ, ಬಿಜೆಪಿ ಬಂದ್ರೆ ಮುಂದೆ ಡೆವಲಪ್ ಆಗುತ್ತೆ ಅಂತ ಅನ್ಸುತ್ತೆ.
ಬೇರೆ ಪಾರ್ಟಿ ಬಂದ್ರೆ ಆಗ್ಲಿಕ್ಕಿಲ್ಲ.
ಮೋದಿ ಅವರು ಇರೋದ್ರಿಂದ ಬಿಜೆಪಿ ಬಂದ್ರೆ ನಮ್ಗೆ ಡೆವಲಪ್ಮೆಂಟ್ ಆಗುತ್ತೆ ಅಂತ.
ಮೋದಿ ಇರುವವರೆಗೂ ಮಾತ್ರ ಬಿಜೆಪಿ ಬರ್ಬೇಕಾ ಅಥವಾ ಆಫ್ಟರ್ that ಬರ್ಬೇಕಾ?
ಆಫ್ಟರ್ ಅವ್ರು ಬಂದ್ಮೇಲೆ ಯಾರಾದ್ರೂ ನಡೆಯುತ್ತೆ, ಬಟ್ ಬಿಜೆಪಿ ಇದ್ರೆ ಡೆವಲಪ್ಮೆಂಟ್ ಆಗುತ್ತೆ.
ಒಂದು ಸೇಮ್.
ಎಲ್ಲರೂ ಹೇಳ್ಯಾರಂತ ಹೆಂಗೆ?
ಇಲ್ಲ, ಒಂದೇ ಮನೆಯವ್ರು ನಾವೆಲ್ಲ, ಎಲ್ಲ ಒಂದೇ ಮನೆಯವರು.
ಎಲೆಕ್ಷನ್ ಏನು, ಎಲ್ಲ ಮಂದಿ ಹಿಂಗಲ್ಲ, ಯಾವ ಮಂದಿಗೆ ಕೊಟ್ಟಿದ್ದ ಕೆಲಸ ಅದು ಆಗುದು.
ಯಾರು ಬಂದ್ರೆ ಅಡ್ಡಿಲ್ಲ ಅನ್ಸುತ್ತೆ?
ಬಿಜೆಪಿ.
ಬಿಜೆಪಿ ಚಲೋ, ಕಾಂಗ್ರೆಸ್ ಚಲೋ ಅಲ್ಲ?
ಕಾಂಗ್ರೆಸ್ ಬಿ ಚಲೋ ಐತಿ, ಎರಡು ಬಿ ಚಲೋ ಐತಿ. ಯಾವಾಗೆ ಕೊಡ್ರಿ, ಬಟ್ ನಮ್ಮ ಬಿಜೆಪಿ ಬರ್ಬೈತೆ.
ಹಾ ಸರ್, ಈಗ ಎಲೆಕ್ಷನ್ ಟೈಮ್ ಐತಲ್ಲ, ಈ ಟೈಮಲ್ಲಿ ನಿಮ್ದು ಒಂದು ಎಲೆಕ್ಷನ್ ವಿಚಾರ ಇರ್ತೈತಿ, ಇಂಥವ್ರು ಬಂದ್ರೆ ಅಡ್ಡಿ ಇಲ್ಲ ಹಿಂಗೆ. ಸೊ ಆ ವಿಚಾರ ಏನೈತಿ ಅಂತ?
ನಮಗೆ ಬಿಜೆಪಿ ಬಂದ್ರೆ ಅಡ್ಡಿ ಇಲ್ಲ.
ಯಾಕೆ?
ಮೋದಿ ಅವರು ಬರಬೇಕಾಗಿದೆ. ಯಾಕಂದ್ರೆ ಮೋದಿ ಅವರು ಇದ್ರೆ ಎಲ್ಲವೂ ಸಾಧ್ಯ. ದೇಶದ ಸುರಕ್ಷತೆ, ಅಭಿವೃದ್ಧಿ ಆಗಲಿ, ಭ್ರಷ್ಟಾಚಾರ ರಹಿತ ಆಡಳಿತವಾಗಲಿ, ಏನಾದರೂ ಹೋಪ್ಸ್ ಇದ್ರೆ ಮೋದಿ. ಮತ್ತು ಯಾವ್ದ್ರ ಮೇಲೆ ಹೋಪ್ಸ್ ಇದೆ? ಸಾಧ್ಯನೇ ಇಲ್ಲಲ್ಲ. ಯಾರಾದರೂ ಅಂತ ಲೀಡರ್ಸ್ ಬೇಕಲ್ಲ. ನಾಳೆ ಏನಾದ್ರು ಹೈಕಮಾಂಡ್ ಅಂತ ಅನ್ನೋದು ಇರ್ತದೆ. ಹೈಕಮಾಂಡ್ ನೀವು ಇಂಥದಕ್ಕೆ ಓಟ್ ಹಾಕ್ಬೇಕಂದ್ರೆ ಬಿಟ್ಟು ಇದ್ರೆ ಅದೇ ಮಾಡ್ಬೇಕಾಗತ್ತೆ. ನೀವು ಯಾವ ವ್ಯಕ್ತಿ ಬಂದ್ರೂ ಕೂಡ ಆ ಪಾರ್ಟಿದೇ ಆದಂಥ ಸಿದ್ಧಾಂತ ಇರ್ತದೆ, ಅದ್ರ ಮೂಲಕನೇ ಹೋಗ್ಬೇಕಾಗ್ತದೆ. ಈಗಿರುವಾಗ ಇಂಡಿವಿಜುವಲ್ ವ್ಯಕ್ತಿಗಳು ಇದಾಗೋದಿಲ್ಲ, ಪಾರ್ಟಿ ಸಿದ್ಧಾಂತಗಳು ಮತ್ತು ಇವು ಬಹಳಷ್ಟು ಕನ್ಸಿಡರ್ ಆಗ್ತವೆ.
ಸರ್, ಈಗ ನೀವು ಲೋಕಲ್ ಲೀಡರ್ ನೋಡಿ ಓಟ್ ಹಾಕ್ತೀರಾ ಅಥವಾ ಸೆಂಟ್ರಲ್ ನೋಡಿ ಓಟ್ ಹಾಕ್ತೀರಾ?
ಅಯ್ಯೋ, ಲೋಕಸಭೆಯಲ್ಲಂತೂ ನಾವು ಮೋದಿಯವ್ರು ನೋಡೇ ಓಟ್ ಹಾಕೋದು. ಯಾಕಂದ್ರೆ ನಮಗೆ ಮೋದಿಯವ್ರು ಬೇಕು. ದೇಶದ ಸುರಕ್ಷತೆ ಬಹಳ ಮುಖ್ಯ ಇದೆ, ಅಭಿವೃದ್ಧಿ ಬಹಳ ಮುಖ್ಯ ಇದೆ. ನಮಗೆ ನಮ್ಮ ಧರ್ಮ ಸಂಸ್ಕೃತಿ ಎಲ್ಲ ಉಳಿಬೇಕಾಗಿದೆ. ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಮ್ಮ ದೇಶದ ಇಮೇಜ್ ಹೆಚ್ಚಾಗಬೇಕಾಗಿದೆ. ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿದೆಲ್ಲ. ನಾವೇನೋ ಈಗ ಟೆಂಪ್ರರಿ ಕೆಲಸ ಮಾಡಿದ್ರೆ ಅದೆಲ್ಲ ಆಗೋದಿಲ್ಲ. ಅಂದ್ರೆ ದೀರ್ಘಕಾಲಿಕ ಏನಾದರೂ ಕೆಲಸಗಳು ಆಗಬೇಕು, ಒಳ್ಳೆ ಪ್ರೋಗ್ರೆಸ್ ಆಗಬೇಕು ಅಂತಂದ್ರೆ ಮೋದಿ ಅಂತವ್ರ ವಿಷನರಿ ಕಡೆಯಿಂದ ಮಾತ್ರ ಸಾಧ್ಯ ಇದೆ ಹೊರತು ಮಿಕ್ಕಿದವರಿಂದ ಸಾಧ್ಯ ಇಲ್ಲ ಅದು.
ಯಾರಿಗೆ ಹಾಕ್ಬೇಕಂತ ಮಾಡಿರಿ ಈ ಸಲ?
ಜನತಾ ಪಾರ್ಟಿ.
ಜನತಾ ಪಾರ್ಟಿ. ಯಾರು ಅಂದ್ರೆ ಮೋದಿನ ರಾಹುಲ್ ಗಾಂಧಿ ಅಂತ ಬಂದಾಗ ನಿಮ್ಮ ಆಯ್ಕೆ ಯಾವ್ದಾಗಿರುತ್ತೆ?
ಮೋದಿ.
ಮೋದಿ. ಯಾಕೆ ಮೋದಿ ಅಂದ್ರೆ ಈಗ ಕಾಂಗ್ರೆಸ್ನವ್ರು ಗ್ಯಾರಂಟಿ, ಬಸ್ ಫ್ರೀ, 2000 ರೂಪಾಯಿ ಅಕ್ಕಿ ಏನೇನೆಲ್ಲ ಕೊಡತ್ತಾರ.
ಕೊಡ್ತಾ ಇದ್ದಾರೆ, ಆದ್ರೆ ಎಲ್ಲ ಅವರು ಇದಕ್ಕೆ ಚಲೋ ಮಾಡಿದಾರಲ್ಲ.
ಬಟ್ ಈಗ ವೋಟ್ ಮಾಡ್ತೀರಂದಾಗ ಒಂದು ಒಬ್ಬ ಹಿರಿಕರಾಗಿ ಒಂದ್ ಲೆಕ್ಕ ಇರ್ತದ, ಇಂಥವ್ರು ಬಂದ್ರೆ ಅಭಿವೃದ್ಧಿ ಕೆಲ್ಸಗಳಾಗ್ತಾವು.
ಮೋದಿಯವರು ಬಂದ್ರೆ ಮತ್ತು ಜಗದೀಶ್ ಶೆಟ್ಟರ್ ಬಂದ್ರೆ ಅಭಿವೃದ್ಧಿ ಕೆಲಸ ಆಗ್ತದೆ.
ಬೇರೆ ಪಾರ್ಟಿ ಬಂದ್ರೆ ಆಗ್ಲಿಕ್ಕೆ?
ಆಗೋದಲ್ಲ, ಆಗೋದಲ್ಲ.